ಕೂದಲು ಯಾರಿಗೆ ಇಷ್ಟ ಇಲ್ಲ? ತಲೆ ತುಂಬ ಕೂದಲು. ಒಬ್ರಿಗೆ ಕರ್ಲಿ ಹೇರ್ಸ್ ಇಷ್ಟ ಆದರೆ ಒಬ್ರಿಗೆ ಸ್ಟ್ರೈಟ್ ಆಗಿರೋದು ಇಷ್ಟ ಆಗುತ್ತೆ. ಒಬ್ರಿಗೆ ಉದ್ದ ಕೂದಲು ಇಷ್ಟ ಆದರೆ ಒಬ್ರಿಗೆ ಶಾರ್ಟ್ ಆಗಿ ಚಿಕ್ಕದಾಗಿ ಇರೋವಂಥದ್ದು ಇಷ್ಟ ಆಗುತ್ತೆ. ಆದರೆ ಪ್ರತಿಯೊಬ್ರಿಗೂ ಕೂದಲಂತೂ ಇಷ್ಟ ಹೊರತು ಕೂದಲು ತಲೆನಲ್ಲಿ ಬೇಡ ಅನ್ನೋವಂಥವ್ರಂತೂ ಖಂಡಿತವಾಗ್ಲೂ ಯಾರೂ ಇಲ್ಲ. ಹುಟ್ಟಿದ ಮಗು ಕೂಡ ಕೂದಲು ಚೆನ್ನಾಗಿದೆ, ಇನ್ನು ಕೂದಲು ಬಂದಿಲ್ಲ, ಆ ರೀತಿ ಮಾತು ಕೂಡ ಆಡ್ತಾ ಹೋಗ್ತೀವಿ. ಅದರಲ್ಲೂ ದೇವರು ಕೂಡ ನಾವು ಸಮರ್ಪಣೆ ಮಾಡುವಂಥದ್ದು ನಮ್ಮ ತಲೆಯ ಮುಡಿಯನ್ನು, ಅಂದರೆ ಯಾವ ರೀತಿಯ ಶ್ರೇಷ್ಠತೆನ ಅದು ಪಡೆದಿದೆ ಅನ್ನುವಂಥದ್ದು ಅದರಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಈ ಕೂದಲಿನ ಸಮಸ್ಯೆ ಅಂತ ಬಂದಾಗ ಸಾಕಷ್ಟು ಸಮಸ್ಯೆಗಳು ಬರ್ತಾ ಹೋಗುತ್ತೆ. ಒಂದು ಕೂದಲು ಉದುರೋದಿರ್ಬೋದು, ಕೂದಲು ಬಿಳಿ ಆಗೋದಿರ್ಬೋದು, ಹೇರ್ ಥಿನ್ನಿಂಗ್ ಅಂತೀವಿ, ಸಣ್ಣ ಆಗೋದಿರ್ಬೋದು, ಇಲ್ಲ ಅಂತಂದರೆ ಬಾಲ್ಡ್ನೆಸ್ ಇರ್ಬೋದು, ಹೀಗೆ ಸುಮಾರಷ್ಟು ಇನ್ನೂ ಬರ್ತಾ ಹೋಗುತ್ತೆ. ನಿಮಗೆ ಪ್ರತಿಯೊಂದರದ್ದು ಕೂಡ ಮಾಹಿತಿನೂ ಕೊಡ್ತೀವಿ, ಅದನ್ನು ಹೇಗೆ ಸರಿ ಮಾಡ್ಕೋಬೋದು ಅನ್ನೋದನ್ನು ಕೂಡ ನಿಮಗೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲನೇದಾಗಿ ಕೂದಲು ಉದುರೋದು ಅನ್ನುವಂಥ ಸಮಸ್ಯೆಗೆ ಬರೋಣ. ಈ ಕೂದಲು ಉದುರೋದು ಅನ್ನೋದು ಯಾವಾಗ? ಈಗ ನಮ್ಮ ತಲೆನಲ್ಲಿ ಸಾವಿರಾರು ಮಿಲಿಯನ್ ಕೂದಲು ಅನ್ನುವಂಥದ್ದು ನಮ್ಮ ತಲೆ ತುಂಬ ತುಂಬಿರುತ್ತೆ. ಇದರಲ್ಲಿ ಪ್ರತಿನಿತ್ಯ ಒಂದು 50ರಿಂದ 100 ಕೂದಲಷ್ಟು ನಾವು ತಲೆ ಬಾಚುವಾಗ ಅಥವಾ ಸ್ನಾನ ಮಾಡುವಾಗ ಏನಾದರೂ ಉದುರಿದ್ರೆ ಖಂಡಿತವಾಗ್ಲೂ ತೊಂದರೆ ಇಲ್ಲ, ನೀವು ಅದನ್ನು ಕೂದಲುದ್ರೋ ಸಮಸ್ಯೆ ಅಂತ ತಿಳ್ಕೊಬೇಡಿ. ಆದರೆ ಅದಕ್ಕಿಂತ ಹೆಚ್ಚಾಗಿ ಅಂದರೆ ನೀವು ತಲೆ ಬಾಚದಲ್ಲೇ ಇದ್ರೂ ಕೂಡ ನೆಲ ತುಂಬ ಉದುರಿರುತ್ತೆ. ಎಷ್ಟೋ ಸಲ ಕಸ ಗುಡಿಸುವಾಗ ಕಸ ಗುಡಿಸೋರು ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ, ಎಷ್ಟು ಕೂದಲು ಉದುರಿದೆ ಮನೆಯಲ್ಲಿ ಅಂತ ಹೇಳ್ತಾನೆ ಇರ್ತಾರೆ. ಸೊ ಈ ರೀತಿಯಾಗಿ ಕೂದಲು ಅತಿ ಹೆಚ್ಚಾಗಿ ಉದುರಿದ್ರೆ ಬಾಚಿಂಗಿನಲ್ಲಿ ಬಾಚುವಾಗ ಪೂರ್ತಿಯಾಗಿ ಕಟ್ಟಾಗಿ ನಿಮಗೆ ಆ ಕೂದಲು ಹಾಗೆ ಉದುರ್ತಾ ಹೋದರೆ ಆಗ ನಿಮಗೆ ಕೂದಲು ಉದುರುವಂತಹ ಸಮಸ್ಯೆ ಇದೆ ಅಂತ ಅರ್ಥ ಆಗ್ತಾ ಹೋಗುತ್ತೆ. ಬನ್ನಿ ಈಗ ಒಂದು ರೆಸಿಪಿನ ನೋಡೋಣ. ಕೂದಲು ಉದುರುವಂಥದ್ದು, ಕೇಶ ಪತನ ಅಥವಾ ವಾತ ಹೆಚ್ಚಾಗಿದ್ದಾಗ ಅದನ್ನು ಕಂಟ್ರೋಲ್ ಮಾಡೋದಕ್ಕೆ, ನಂತರ ಇನ್ನಷ್ಟು ಈ ಕೂದಲು ಉದುರುವಂಥ ಮಾಹಿತಿನ ತಿಳ್ಕೊತಾ ಹೋಗೋಣ.
ಮೊದಲನೇದಾಗಿ ನಾವು ತೋರಿಸ್ಕೊಡ್ತಾ ಇರ್ತಕ್ಕಂತಹ ರೆಸಿಪಿ ಅಂತಂದರೆ ಕೇಶವರ್ಧಕ ರೆಸಿಪಿ. ಈ ರೆಸಿಪಿಗೆ ಬೇಕಾಗಿರ್ತಕ್ಕಂಥದ್ದು, ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ಈ ಬೆಟ್ಟದ ನಲ್ಲಿಕಾಯಿ ಕೂದಲು ಒಳ್ಳೆಯದು ಅನ್ನೋದು ಬಹಳಷ್ಟು ಜನಕ್ಕೆ ಗೊತ್ತಿರುತ್ತೆ. ಬಟ್ ಅದನ್ನು ಯಾವ ಥರ ಯೂಸ್ ಮಾಡಬೇಕು ಅನ್ನೋದು ಗೊತ್ತಿರಲ್ಲ. ಸೊ ಇವತ್ತು ನಾವು ನಿಮಗೆ ಇದನ್ನು ಯಾವ ಥರ ರಸಾಯನ ಅಂತ ಮಾಡಿ ಅದನ್ನು ನಾವು ದಿನ ಸೇವನೆ ಮಾಡೋದ್ರಿಂದ ಆ ಕೂದಲು ಉದುರೋದೇನಿದೆ ಅದನ್ನು ತಡಿಬೋದು. ಅದನ್ನು ಹೇಗೆ ಮಾಡೋದು ಅನ್ನೋದನ್ನು ನಾವೀಗ ತೋರಿಸ್ಕೊಡ್ತೇವೆ. ಕೇಶವರ್ಧಿನಿ ರಸಾಯನಕ್ಕೆ ಬೇಕಾಗುವ ಸಾಮಗ್ರಿಗಳು: ಬೇಯಿಸಿ ಬೀಜ ತೆಗೆದಂತಹ ಆಮಲಕ್ಕಿ, ಒಣದ್ರಾಕ್ಷಿ, ಬೆಲ್ಲ, ತುಪ್ಪ. ಈ ಬೆಟ್ಟದ ನಲ್ಲಿಕಾಯಿ ಏನಿದೆ ಅದನ್ನು ನಾವು ಒಂದು ಅರ್ಧ ಗಂಟೆಯಷ್ಟು ಬೇಯಿಸಿಡ್ಕೋಬೇಕು. ಬೆಂದ ನಂತರ ಈ ಥರ ಕಲರ್ ಚೇಂಜ್ ಆಗುತ್ತೆ, ಹಾಗೆ ಇದ್ರದ್ದು ಚರ್ಮ ಸಮೇತ ಅದಾಗದೆ ಬಿಟ್ಕೊಂಡ್ಬಿಡುತ್ತೆ. ಸೊ ಸಾಫ್ಟ್ ಆದ ನಂತರ ಇದನ್ನು ಕಟ್ ಮಾಡಿ ಇದರೊಳಗಿರ್ತಕ್ಕಂಥ ಬೀಜವನ್ನು ನಾವು ತೆಗೆದಿಟ್ಕೊಂಡಿದ್ದೇವೆ. ಸೊ ಇದನ್ನು ನಾವು ಮಿಕ್ಸಿನಲ್ಲಿ ಈಗ ಪೇಸ್ಟ್ ಮಾಡ್ಕೊಳ್ಳೋಣ. ಅಂದರೆ ನೀವು ಇದನ್ನು ಜಾಮ್ ಥರ ಮಾಡಿಕೊಂಡು ಮನೆಯಲ್ಲಿ ಇಟ್ಕೊಳ್ಬೋದು. ಒಂದು 6 ತಿಂಗಳವರೆಗೂ ಯಾವುದೇ ಥರದ ಪ್ರಿಸರ್ವೇಟಿವ್ಸ್ ಇಲ್ಲದೇನೂ ಸಮೇತ ನೀವು ಇಟ್ಕೊಳ್ಳೋದ್ರಿಂದ, ಈಗ ನಾನು ಸ್ವಲ್ಪ ಕ್ವಾಂಟಿಟಿ, ಇಲ್ಲಿ ನಾನೊಂದು 10ರಿಂದ 12 ಬೆಟ್ಟದ ನಲ್ಲಿಕಾಯಿನ ಯೂಸ್ ಮಾಡಿದ್ದೀವಿ. ಸೊ ನೀವೊಂದು ಅಂದರೆ ಬಲ್ಕಲ್ಲಿ 1 kg ಅಥವಾ 2 kg ಅಷ್ಟು ಬೆಟ್ಟದ ನಲ್ಲಿಕಾಯಿನ ನೀವು ಇಲ್ಲಿ ಯೂಸ್ ಮಾಡಿಕೊಂಡು ಒಂದೇ ಸಲ ಪ್ರಿಪೇರ್ ಮಾಡಿಕೊಂಡು ಅದನ್ನು ಒಂದು 3ರಿಂದ 6 ತಿಂಗಳವರೆಗೂ ಉಪಯೋಗಿಸ್ಬೋದು. ಇದೀಗ ನುಣ್ಣಗೆ ಪೇಸ್ಟ್ ಆಗಿದೆ. ಈಗ ಈ ರಸಾಯನಕ್ಕೆ ಸ್ವಲ್ಪ ಒಂದು ಚಮಚದಷ್ಟು ಒಣ ದ್ರಾಕ್ಷಿನ ನಾವು ತುಪ್ಪದಲ್ಲಿ ಹುರ್ಕೋಬೇಕಾಗತ್ತೆ. ಒಂದು ಚಮಚದಷ್ಟು ತುಪ್ಪ ಹಾಕ್ತಾ ಇದ್ದೀನಿ ಇಲ್ಲಿ. ಒಣ ದ್ರಾಕ್ಷಿ ಇಲ್ಲಿ ಒಂದು 10ರಿಂದ 12 ಅಷ್ಟೇ ನಾನು ಬೆಟ್ಟದ ನಲ್ಲಿಕಾಯಿನ ಉಪಯೋಗಿಸಿರೋದ್ರಿಂದ ಇಷ್ಟೇ ಸಾಕಾಗತ್ತೆ. ಸೊ ಆಗಲೇ ಹೇಳಿದಾಗೆ ಒಂದು ವೇಳೆ 1 kg ನೀವು ಬೆಟ್ಟದ ನಲ್ಲಿಕಾಯಿ ಉಪಯೋಗಿಸೋದಾದರೆ ಒಂದು 50 ಗ್ರಾಮಷ್ಟು ಒಣ ದ್ರಾಕ್ಷಿನ ನೀವು ಹಾಕ್ಕೊಳ್ಬೋದು. ಈ ಒಣ ದ್ರಾಕ್ಷಿ ಈಗ ಬಿಸಿಯಾಗಿ ಉಬ್ತಾ ಬಂದಿದೆ. ಇದನ್ನೊಂದು ಪಾತ್ರೆಯಲ್ಲಿ ತೆಗೆದಿಟ್ಕೊಳ್ಳೋಣ. ಈ ಬಿಸಿಯಾಗಿರ್ತಕ್ಕಂಥ ಪಾತ್ರೆಗೆನೆ ಒಂದು ಅರ್ಧ ಕಪ್ಪಷ್ಟು ಬೆಲ್ಲನ ನಾನು ಸೇರಿಸ್ತಾ ಇದ್ದೀನಿ. ಈ ಬೆಲ್ಲಕ್ಕೆ ಹೆಚ್ಚಿಗೆ ನೀರು ಬೇಡ, ಒಂದು ಸ್ವಲ್ಪ ಒಂದು 2 ಚಮಚದಷ್ಟು ನೀರನ್ನು ಹಾಕಿದರೆ ಸಾಕಾಗುತ್ತೆ. ಆಗಲೇ ಡಾಕ್ಟರ್ ಅರ್ಚನಾ ಅವ್ರು ಹೇಳಿದಾಗೆ ಈ ಕೂದಲು ಉದುರೋದಕ್ಕೆ ಹಲವಾರು ಕಾರಣಗಳು ಬರುತ್ತೆ. ಹೈಪೋಥೈರಾಯ್ಡಿಸಮ್ ಇರ್ಬೋದು ಅಥವಾ ಸೋರಿಯಾಸಿಸ್ ಇರ್ಬೋದು, ಆ ಥರದ್ದೆಲ್ಲ ಪ್ರಾಬ್ಲಮ್ಗಳಿರುತ್ತೆ. ಸೊ ಆ ಥರ ಪ್ರಾಬ್ಲಮ್ಗಳಿದ್ದಾಗ ನಾವು ಸಾಮಾನ್ಯವಾಗಿ ಏನು ಹೇಳ್ತೀವಿ ಅಂತಂದರೆ, ಪೇಷಂಟ್ಗಳೆಲ್ಲ ಬರೋರು ಹೇಳೋದಿಷ್ಟೇ, ಯಾವ ಥರ ಎಲ್ಲ ಥರದ ಎಣ್ಣೆನೂ ನಾನು ಟ್ರೈ ಮಾಡಿಬಿಟ್ಟಿದ್ದೀನಿ, ಬಟ್ ಆದರೂ ಕೂದಲು ಉದುರೋದು ನಿಲ್ತಾ ಇಲ್ಲ ಅಂತ. ಸೊ ಕೂದಲು ಉದುರೋದು ನಿಂತಿಲ್ಲ ಅಂತಂದರೆ, ಸೊ ತಲೆಗೆ ಎಣ್ಣೆ ನೀವು ಹಚ್ಚೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ, ಬಟ್ ಅದರಿಂದ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಯಾವ ಥರದ ಕಾಯಿಲೆ ಇದೆ ಸೊ ಅದನ್ನು ನಾವು ವಾಸಿ ಮಾಡ್ಕೊಳ್ಬೇಕಾಗತ್ತೆ. ಆ ಕಾಯಿಲೆ ವಾಸಿಯಾದ ನಂತರ ನಾವು ಎಣ್ಣೆ, ಒಳ್ಳೆ ಥರದ ಎಣ್ಣೆ ಹಣ ಹಚ್ಚಿದರೆ ಖಂಡಿತ ಕೂದಲು ಚೆನ್ನಾಗಿ ಬೆಳೀತಾ ಹೋಗುತ್ತೆ. ಸೊ ಆ ಕಾಯಿಲೆಗಳನ್ನು ನಾವು ಬರದೇ ಇರೋ ತಡೆಯೋದಕ್ಕೆ ಈ ರಸಾಯನ ಏನಿದೆ ಅದು ತುಂಬ ಹೆಲ್ಪ್ ಆಗುತ್ತೆ. ಈಗ ಬೆಲ್ಲದ ಪಾಕ ಆಗಿದೆ. ಈ ಬೆಲ್ಲದ ಪಾಕ ಆಗಿರ್ತಕ್ಕಂಥ ಪಾತ್ರೆಗೆ ಈ ಬೆಟ್ಟದ ನಲ್ಲಿಕಾಯಿಯನ್ನು ನಾನು ಪೇಸ್ಟ್ ಮಾಡ್ಕೊಂಡಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ಇದು ಯಾವುದೇ ಲೇಹ ಪ್ರಿಪರೇಷನ್ ಅಥವಾ ರಸಾಯನ ಪ್ರಿಪರೇಷನ್ ನಾವು ಮಾಡಬೇಕಾದ್ರೆ ಬಹಳಷ್ಟು ಹೊತ್ತು ಹಿಡಿಯುತ್ತೆ. ಅಂದರೆ ಇದನ್ನು ನಿಧಾನಕ್ಕೆ ಕಡಿಮೆ ಉರಿನಲ್ಲಿ ನಾವು ತುಂಬ ನಿಧಾನಕ್ಕೆ ಬೇಯಿಸ್ಬೇಕಾಗತ್ತೆ. ಸೊ ಹಾಗೆ ಬೇಯಿಸ್ತಾ ಬೇಯಿಸ್ತಾ ಕೈನ ನಾವು ಈ ಥರ ಆಡಿಸ್ತಾನೆ ಇರಬೇಕು, ಬಿಟ್ಟರೆ ಸೀದ್ ಹೋಗುತ್ತೆ. ಸೊ ಸ್ವಲ್ಪ ಹೊತ್ತು ಒಂದು 15ರಿಂದ ಒಂದು 20 ನಿಮಿಷ ಬೇಕಾಗತ್ತೆ. ಕಡಿಮೆ ಕ್ವಾಂಟಿಟಿ ಆದರೂ ಸಮೇತ ಇದು ಬೇಯಲಿಕ್ಕೆ ಒಂದು 15 ನಿಮಿಷ ಬೇಕಾಗತ್ತೆ. ಅಷ್ಟು ನಿಮಿಷದವರೆಗೂ ನಾವು ಇದನ್ನು ಬೇಯಿಸ್ಕೋಬೇಕು.
ಕಲರ್ ಇದು ಚೇಂಜ್ ಆಗ್ತಾ ಇದೆ, ನೀವೇ ನೋಡ್ತಾ ಇದ್ದೀರಿ, ಆರೆಂಜ್ ಕಲರ್ ಟರ್ನ್ ಆಗ್ತಾ ಇದೆ. ಸೊ ಚೆನ್ನಾಗಿ ಬೆಂದಿದೆ, ಹಾಗೆ ತಳ ಸಮೇತ ಬಿಡ್ತಾ ಇದೆ. ಸೊ ಇದಕ್ಕೆ ನಾವು ಹುರಿದಿರ್ತಕ್ಕಂತಹ ದ್ರಾಕ್ಷಿ ಮತ್ತು ತುಪ್ಪವನ್ನು ಸೇರಿಸ್ತಾ ಇದ್ದೀನಿ. ಎಷ್ಟೋ ಸಲ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳಿ ಬರೀ ಈ ಆಮ್ಲದ ಜ್ಯೂಸನ್ನು ಬೆಳಿಗ್ಗೆ ಮಾಡ್ಕೊಂಡು ಕುಡಿಯೋದಿದೆ. ಸೊ ಅದನ್ನು ಮಾತ್ರ ಮಾಡ್ಕೊಂಡು ಕುಡಿಯೋದಕ್ಕಿಂತ ನೋಡಿ ಈ ಥರದ್ದು ಲೇಹ ಅಥವಾ ರಸಾಯನ ಮಾಡ್ಕೊಂಡು ತಿನ್ನೋದ್ರಿಂದ ದಿನ ಒಂದೊಂದು ಚಮಚ ತಿಂದರೆ ಆಯಿತು. ಸೊ ತಿನ್ನೋದ್ರಿಂದ ಕೂದಲು ಉದುರೋದನ್ನ ಸಮೇತ ತಡಿಬೋದು. ಹಾಗೆ ಇದು ರಸಾಯನ ಆಗಿರೋದ್ರಿಂದ ಅಂದರೆ ನಿಮಗೆ ಶಕ್ತಿ ಸಮೇತ ಕೊಡುತ್ತೆ. ಕೂದಲು ಉದುರುತ್ತಾ ಇದ್ದರೆ ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ಈ ಥರದ್ದು ಸಿಂಪಲ್ಲಾಗಿ ಮನೇಲೇ ಮಾಡ್ಕೊಳ್ಳುವಂಥ ರಸಾಯನ, ಕೇಶವರ್ಧನ ರಸಾಯನ ನೀವು ಮನೆಯಲ್ಲಿ ಮಾಡಿಕೊಂಡು ಸೇವಿಸ್ಬೋದು.